ಏಕಾಂತತೆಯು ಸಂತೋಷ ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ವಿಮ್ ವೆಂಡರ್ಸ್ ಅವರ ಪರ್ಫೆಕ್ಟ್ ಡೇಸ್ ಚಿತ್ರದಲ್ಲಿ ಒಂಟಿತನದ ಸಕಾರಾತ್ಮಕತೆ ತೋರಿಸಲಾಗಿದೆ. ಹಲವಾರು ಪುಸ್ತಕಗಳು ಒಂಟಿತನದ ಪ್ರಯೋಜನಗಳನ್ನು ವಿವರಿಸುತ್ತವೆ. ಏಕಾಂಗಿಯಾಗಿರುವುದು lonely ಅತ್ಯಂತ ಕಷ್ಟದ ಕೆಲಸ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಒಬ್ಬಂಟಿಯಾಗಿರುವವರು ಹೆಚ್ಚು ಖುಷಿಯಾಗಿರುತ್ತಾರೆ, ಹ್ಯಾಪಿ ಎಂದು ಅಧ್ಯಯನಗಳು ಹೇಳಿವೆ. ವಿಮ್ ವೆಂಡರ್ಸ್ ಅವರ ಇತ್ತೀಚಿನ ಚಿತ್ರ ಪರ್ಫೆಕ್ಟ್ ಡೇಸ್ನ ಉದಾಹರಣೆಯನ್ನೇ ಎಕ್ಸಾಂಪಲ್ ತೆಗೆದುಕೊಳ್ಳುವುದಾದರೆ ಅದರ ಮುಖ್ಯ ಪಾತ್ರಧಾರಿ ತನ್ನ ಹಲವು ಗಂಟೆಗಳನ್ನು ಏಕಾಂತದಲ್ಲಿ ಕಳೆಯುತ್ತಾನೆ. ಸಸ್ಯಗಳಿಗೆ ನೀರುಣಿಸುವುದು, ಚಿಂತನೆ ಮಾಡುವುದು, ಸಂಗೀತ ಕೇಳುವುದು ಮತ್ತು ಓದುವುದು ಹೀಗೆ ತನ್ನ ಸಮಯವನ್ನು ಕಳೆಯುತ್ತಾನೆ. ಇದೊಂದು ಉದಾಹರಣೆಯಾಗಿದ್ದು ಒಂಟಿತನ ಹೋಗಲಾಡಿಸಲು ಹೇಗೆಲ್ಲ ಚಟುವಟಿಕೆಗಳನ್ನು ನಡೆಸಬಹುದು ಎಂಬುದಕ್ಕೆ ಈ ಚಿತ್ರಕತೆ ಒಂದೊಳ್ಳೆಯ ಗೈಡ್ ಆಗಿದೆ. ಒಂಟಿತನ ನಿವಾರಣೆಗೆ ಸಹಾಯವಾಗಿರುವ ಹಲವಾರು ಕೃತಿಗಳು. ಒಂಟಿತನವನ್ನು ಹೋಗಲಾಡಿಸುವ ಬಗ್ಗೆ ಹಲವಾರು ಕೃತಿಗಳು ಬಿಡುಗಡೆಯಾಗಿದ್ದು Solitude, the science and power of being alone ಮತ್ತು Solo, building a remarkable life of your own ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾಗಿವೆ. ನಿಕೋಲಾ ಸ್ಲಾವ್ಸನ್ ಅವರ Single, living a complete life on your own terms ಫೆಬ್ರವರಿಯಲ್ಲಿ ಮುದ್ರಣ ಕಂಡಿದೆ. ಎಮ್ಮಾ ಗ್ಯಾನನ್ ಅವರ ಬಹುನಿರೀಕ್ಷಿತ ಕಾದಂಬರಿ ಟೇಬಲ್ ಫಾರ್ ಒನ್ ಪುಸ್ತಕದಲ್ಲೂ ಯಶಸ್ಸು ಮತ್ತು ಉತ್ಪಾದಕತೆಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಇದರಲ್ಲಿ ಸಿಂಗಲ್ ಆಗಿ ಬದುಕುವ ಒಬ್ಬ ಯುವತಿಯ ಕಥೆಯ ಬಗ್ಗೆ ತಿಳಿಸಲಾಗಿದ್ದು, ಪಾರ್ಟ್ನರ್ ಇಲ್ಲದೆಯೂ ಆ ಹುಡುಗಿ ಹೇಗೆ ಜೀವನ ಸಾಗಿಸುತ್ತಾಳೆ ಎಂಬುದರ ಬಗ್ಗೆ ಹೇಳಲಾಗಿದೆ. ಒಂಟಿತನ ನಿವಾರಣೆಗೆ ಸಹಾಯವಾಗಿರುವ ಹಲವಾರು ಕೃತಿಗಳು. ಒಂಟಿತನವನ್ನು ಹೋಗಲಾಡಿಸುವ ಬಗ್ಗೆ ಹಲವಾರು ಕೃತಿಗಳು ಬಿಡುಗಡೆಯಾಗಿದ್ದು Solitude, the science and power of being alone ಮತ್ತು Solo, building a remarkable life of your own ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾಗಿವೆ. ನಿಕೋಲಾ ಸ್ಲಾವ್ಸನ್ ಅವರ Single, living a complete life on your own terms ಫೆಬ್ರವರಿಯಲ್ಲಿ ಮುದ್ರಣ ಕಂಡಿದೆ. ಎಮ್ಮಾ ಗ್ಯಾನನ್ ಅವರ ಬಹುನಿರೀಕ್ಷಿತ ಕಾದಂಬರಿ ಟೇಬಲ್ ಫಾರ್ ಒನ್ ಪುಸ್ತಕದಲ್ಲೂ ಯಶಸ್ಸು ಮತ್ತು ಉತ್ಪಾದಕತೆಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಇದರಲ್ಲಿ ಸಿಂಗಲ್ ಆಗಿ ಬದುಕುವ ಒಬ್ಬ ಯುವತಿಯ ಕಥೆಯ ಬಗ್ಗೆ ತಿಳಿಸಲಾಗಿದ್ದು, ಪಾರ್ಟ್ನರ್ ಇಲ್ಲದೆಯೂ ಆ ಹುಡುಗಿ ಹೇಗೆ ಜೀವನ ಸಾಗಿಸುತ್ತಾಳೆ ಎಂಬುದರ ಬಗ್ಗೆ ಹೇಳಲಾಗಿದೆ. ಮನುಷ್ಯನಿಗೆ ಒಂಟಿತನ ಹೇಗೆ ಸಂತೋಷ ನೀಡುತ್ತದೆ? ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಏಕಾಂತತೆಯು ಸಂತೋಷ ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ವಿಮ್ ವೆಂಡರ್ಸ್ ಅವರ ಪರ್ಫೆಕ್ಟ್ ಡೇಸ್ ಚಿತ್ರದಲ್ಲಿ ಒಂಟಿತನದ ಸಕಾರಾತ್ಮಕತೆ ತೋರಿಸಲಾಗಿದೆ. ಹಲವಾರು ಪುಸ್ತಕಗಳು ಒಂಟಿತನದ ಪ್ರಯೋಜನಗಳನ್ನು ವಿವರಿಸುತ್ತವೆ.
ಏಕಾಂಗಿಯಾಗಿರುವುದು lonely ಅತ್ಯಂತ ಕಷ್ಟದ ಕೆಲಸ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಒಬ್ಬಂಟಿಯಾಗಿರುವವರು ಹೆಚ್ಚು ಖುಷಿಯಾಗಿರುತ್ತಾರೆ, ಹ್ಯಾಪಿ ಎಂದು ಅಧ್ಯಯನಗಳು ಹೇಳಿವೆ. ವಿಮ್ ವೆಂಡರ್ಸ್ ಅವರ ಇತ್ತೀಚಿನ ಚಿತ್ರ ಪರ್ಫೆಕ್ಟ್ ಡೇಸ್ನ ಉದಾಹರಣೆಯನ್ನೇ ಎಕ್ಸಾಂಪಲ್ ತೆಗೆದುಕೊಳ್ಳುವುದಾದರೆ ಅದರ ಮುಖ್ಯ ಪಾತ್ರಧಾರಿ ತನ್ನ ಹಲವು ಗಂಟೆಗಳನ್ನು ಏಕಾಂತದಲ್ಲಿ ಕಳೆಯುತ್ತಾನೆ. ಸಸ್ಯಗಳಿಗೆ ನೀರುಣಿಸುವುದು, ಚಿಂತನೆ ಮಾಡುವುದು, ಸಂಗೀತ ಕೇಳುವುದು ಮತ್ತು ಓದುವುದು ಹೀಗೆ ತನ್ನ ಸಮಯವನ್ನು ಕಳೆಯುತ್ತಾನೆ. ಇದೊಂದು ಉದಾಹರಣೆಯಾಗಿದ್ದು ಒಂಟಿತನ ಹೋಗಲಾಡಿಸಲು ಹೇಗೆಲ್ಲ ಚಟುವಟಿಕೆಗಳನ್ನು ನಡೆಸಬಹುದು ಎಂಬುದಕ್ಕೆ ಈ ಚಿತ್ರಕಥೆ ಒಂದೊಳ್ಳೆಯ ಗೈಡ್ ಆಗಿದೆ. ಒಂಟಿತನ ನಿವಾರಣೆಗೆ ಸಹಾಯವಾಗಿರುವ ಹಲವಾರು ಕೃತಿಗಳು. ಒಂಟಿತನವನ್ನು ಹೋಗಲಾಡಿಸುವ ಬಗ್ಗೆ ಹಲವಾರು ಕೃತಿಗಳು ಬಿಡುಗಡೆಯಾಗಿದ್ದು Solitude, the Science and Power of Being Alone ಮತ್ತು Solo, Building a Remarkable Life of Your Own ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾಗಿವೆ. ನಿಕೋಲಾ ಸ್ಲಾವ್ಸನ್ ಅವರ Single, Living a Complete Life on Your Own Terms ಫೆಬ್ರವರಿಯಲ್ಲಿ ಮುದ್ರಣ ಕಂಡಿದೆ. ಎಮ್ಮಾ ಗ್ಯಾನನ್ ಅವರ ಬಹುನಿರೀಕ್ಷಿತ ಕಾದಂಬರಿ ಟೇಬಲ್ ಫಾರ್ ಒನ್ ಪುಸ್ತಕದಲ್ಲೂ ಯಶಸ್ಸು ಮತ್ತು ಉತ್ಪಾದಕತೆಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಇದರಲ್ಲಿ ಸಿಂಗಲ್ ಆಗಿ ಬದುಕುವ ಒಬ್ಬ ಯುವತಿಯ ಕಥೆಯ ಬಗ್ಗೆ ತಿಳಿಸಲಾಗಿದ್ದು, ಪಾರ್ಟ್ನರ್ ಇಲ್ಲದೆಯೂ ಆ ಹುಡುಗಿ ಹೇಗೆ ಜೀವನ ಸಾಗಿಸುತ್ತಾಳೆ ಎಂಬುದರ ಬಗ್ಗೆ ಹೇಳಲಾಗಿದೆ. ಒಂಟಿಯಾಗಿದ್ದುಕೊಂಡು ಜೀವನದ ಸಂತೋಷ ಕಾಣುವುದು. ಈ ಎಲ್ಲಾ ಪುಸ್ತಕಗಳಲ್ಲಿರುವ ಸಾರ ಒಂದೇ ಆಗಿದ್ದು, ಒಬ್ಬಂಟಿಯಾಗಿದ್ದುಕೊಂಡು ಜೀವನದ ಕ್ಷಣಗಳನ್ನು ಹೇಗೆ ಆಸ್ವಾದಿಸಬಹುದು ಎಂಬುದನ್ನು ತಿಳಿಸಿಕೊಟ್ಟಿದೆ. ಒಂಟಿತನದ ಪ್ರಯೋಜನಗಳು ಹಾಗೂ ಅದರಿಂದ ದೊರೆಯುವ ನಿಜ ಸಂತೋಷದ ಬಗ್ಗೆ ಇದು ಒತ್ತಿ ಹೇಳಿದೆ. ಸಾಂಕ್ರಾಮಿಕ ರೋಗದ ನಂತರ ಒಂಟಿತನದ ಮೇಲೆ ಹೆಚ್ಚಿನ ಗಮನ ಹರಿಸಲಾಯಿತು ಎಂದು ಒಟ್ಟಾವಾದ ಕಾರ್ಲ್ಟನ್ ವಿಶ್ವವಿದ್ಯಾಲಯದ ಮನೋವಿಜ್ಞಾನದ ಪ್ರಾಧ್ಯಾಪಕ ಮತ್ತು The Joy of Solitude: How to Reconnect with Yourself in an Overconnected World ಪುಸ್ತಕದ ಲೇಖಕ ರಾಬರ್ಟ್ ಕೊಪ್ಲಾನ್ ಹೇಳುತ್ತಾರೆ. ಕೊಪ್ಲಾನ್ ಪ್ರಕಾರ ಒಂಟಿತನ ಮತ್ತು ಏಕಾಂತತೆಯ ನಡುವಿನ ವ್ಯತ್ಯಾಸವು ಮುಖ್ಯವಾದದ್ದು ಮತ್ತು ಅನೇಕ ಬರಹಗಾರರು ಈ ಭಾವನೆಯನ್ನು ಪ್ರತಿಧ್ವನಿಸುತ್ತಾರೆ ಎಂದಾಗಿದೆ. ಕೆಲವರು ಒಬ್ಬಂಟಿಗರಾಗಿರುವ ತಮ್ಮ ಸಮಯವನ್ನು ಹಾಸಿಗೆಯಲ್ಲಿ ಮಲಗಿಕೊಂಡೇ ಕಳೆಯುತ್ತಾರೆ. ಇದಕ್ಕೆ ಬದಲಾಗಿ ಒಂಟಿ ಸಮಯವನ್ನು ಸೃಜನಶೀಲ ಅನ್ವೇಷಣೆಗಳು ಮತ್ತು ಏಕಾಂತತೆಯಲ್ಲಿ ಅರಳುವ ಕಾಲಕ್ಷೇಪಗಳಾಗಿ ಬದಲಾಯಿಸಲು ಬಳಸಿಕೊಳ್ಳಬಹುದಾಗಿದೆ. ಆರೋಗ್ಯಕರ ಚಟುವಟಿಕೆಗಳನ್ನು ಮಾಡುವುದು, ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡುವುದು, ಲೈಬ್ರರಿಗೆ ಹೋಗುವುದು, ಜನರನ್ನು ಭೇಟಿಯಾಗುವುದು, ಆನ್ಲೈನ್ ಕೋರ್ಸ್ಗಳನ್ನು ತೆಗೆದುಕೊಳ್ಳುವುದು ಹೀಗೆ ಏಕಾಂತ ಸಮಯವನ್ನು ಉಪಯೋಗಕರವಾಗಿ ವಿನಿಯೋಗಿಸಬಹುದು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಒಂಟಿಯಾಗಿರುವ ಸಮಯವು ಸಾಮರ್ಥ್ಯ ಮತ್ತು ಸಾಧ್ಯತೆಗಳಿಂದ ತುಂಬಿರುತ್ತದೆ.
ಏಕಾಂತತೆಯು ಅದ್ಭುತವಾದ ಸೃಜನಶೀಲತೆಯ ಪ್ರಜ್ಞೆಯನ್ನು ಪ್ರೇರೇಪಿಸುತ್ತದೆ ಹಾಗೂ ಸಮಸ್ಯೆ ಪರಿಹಾರವನ್ನು ಪ್ರೋತ್ಸಾಹಿಸುತ್ತದೆ. ಒಬ್ಬಂಟಿಯಾಗಿ ದಿನಚರಿ ಅಥವಾ ಆನಂದವನ್ನು ಅನುಭವಿಸುವ ಮೂಲಕ ನಮ್ಮೊಂದಿಗೆ ಮರುಸಂಪರ್ಕವನ್ನು ಸಾಧಿಸಬಹುದು. ಏಕಾಂತತೆಯ ಕ್ಷಣಗಳಿಗೆ ಗಮನ ಕೊಡುವುದು ಮತ್ತು ಈ ಕ್ಷಣಗಳನ್ನು ವಿಶ್ರಾಂತಿ ಮತ್ತು ಅಭ್ಯಾಸದ ಮೂಲಕ ಚಿಂತನೆಗೆ ಸಹಾಯ ಮಾಡುವ ಆಚರಣೆಯಂತೆ ಪುನರಾವರ್ತಿಸಬಹುದು. ಇದರಿಂದ ನಾವು ಒಬ್ಬಂಟಿಯಾಗಿದ್ದಾಗ ನಮಗೆ ಖುಷಿ ನೀಡುವ ವಿಷಯ ಯಾವುದು ಎಂಬುದನ್ನು ತಿಳಿದುಕೊಳ್ಳಬಹುದು. ಮನುಷ್ಯರಿಗೆ ಸಾಮಾಜಿಕ ಸಂವಹನ ಅಗತ್ಯವಿರುವಂತೆ ಏಕಾಂತತೆಯೂ ಬೇಕು ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಸಂತೋಷ ಮತ್ತು ಯೋಗಕ್ಷೇಮಕ್ಕೆ ಮುಖ್ಯವಾದ ಸರಿಯಾದ ಸಮತೋಲನವನ್ನು ಕಂಡುಕೊಳ್ಳಲು ಒಂಟಿತನ ನೆರವಾಗುತ್ತದೆ.